ಮಿಕ್ಸ್ ಮಾಡಿ ಬೆಂಡೆಕಾಯಿಗಳನ್ನ ಎತ್ತಿಟ್ಕೊಂಡಿದ್ದೀವಿ, ಚಂದ ತೊಳೆದು ಈಗ ಕಟ್ ಮಾಡ್ಕೊಂಬಿಡೋಣ. ಬೆಂಡೆಕಾಯಿಗಳನ್ನ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ ನೋಡಿ. ಅರ್ಧ ಕಿಲೋ ಆಗೋಷ್ಟು ಬೆಂಡೆಕಾಯಿನ ಕಟ್ ಮಾಡಿರೋದು. ಈಗ ಒಂದು ಬಾಣಲೆನಲ್ಲಿ ಅಂಟು ಹೋಗೋ ತನಕ ಚೆನ್ನಾಗಿ ಹುರಿಯೋಣ. ಅಂಟಂಟಿದ್ರೆ ಸಾಂಬಾರು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಈಗ ಬೆಂಡೆಕಾಯಿಗಳನ್ನ ಬಾಣಲೆಗೆ ಹಾಕೋಬಿಡೋಣ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ. ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಗ ಬೇಗ ಬೆಂಡೆಕಾಯಿನಲ್ಲಿರುವಂಥ ಅಂಟು ಬಿಡುತ್ತೆ. ಹಾಗೆ ಇನ್ನೊಂದು ಟ್ರಿಕ್ಸ್ ಏನಂದರೆ, ಉಪ್ಪು ಹಾಕ್ಕೊಂಡ್ರೂ ನಮಗೆ ಬೇಗ ಬೆಂಡೆಕಾಯಿ ಹುರ್ಕೋಬೋದು. ಉಪ್ಪು ಹಾಕ್ಕೊಂಬಿಡೋಣ ಸ್ವಲ್ಪ. ಉಪ್ಪು ಹಾಕ್ಕೊಂಬಿಡೋಣ. ಈಗ ಬೆಂಡೆಕಾಯಿನ ಹುರಿಯೋಕ್ಕೆ ಶುರು ಮಾಡೋಣ. ಅಂಟು ಹೋಗೋ ತನಕ ಚೆನ್ನಾಗಿ ಬೆಂಡೆಕಾಯಿಗಳನ್ನ ಹುರ್ಕೊಂಬಿಡೋಣ. ಹಾಗೆ ಬೆಂಡೆಕಾಯಿ ಅಮ್ಮನೇ ಹುರಿದು ಹೋದರು. ಬೆಳಿಗ್ಗೆ ಇದು ಬಾಕ್ಸಿಗೆ ಮಾಡ್ತಾ ಇದ್ದೀನಿ ಬೆಂಡೆಕಾಯಿ ಸಾರು. ನೋಡಿ, ಚೆನ್ನಾಗಿ ಬೆಂಡೆಕಾಯಿಗಳನ್ನ ಹುರ್ಕೊಂಡಿದ್ದೀವಿ. ನೋಡ್ಬೋದು, ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ. ಬೆಂಡೆಕಾಯಿ ಹುರಿದಾಗಿದೆ. ಈಗ ಮಸಾಲೆ ರೆಡಿ ಮಾಡಿದ್ದೀನಿ. ತೆಂಗಿನಕಾಯಿ ತುರಿ, ಹಾಗೆ ಒಂದು 3 ಬ್ಯಾಡಿಗೆ ಮೆಣಸಿನ್ಕಾಯಿ, 3 ಟೊಮೆಟೊ, 2 ಈರುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು. ಇದು ಪೂರ್ತಿ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೋಬಿಡೋಣ. ತೆಂಗಿನಕಾಯಿನ ಈ ರೀತಿ ತುರಿದು ಹಾಕೋದ್ರಿಂದ ಮಸಾಲೆ ಚೆನ್ನಾಗಿ ನುಣ್ಣಗೆ ಆಗುತ್ತೆ. ಇಲ್ಲಾಂದರೆ ತರಿ ತರಿ ಇದ್ದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಈ ರೀತಿ ತುರಿದು ಹಾಕ್ಕೊಂಡ್ಬಿಡ್ತೇನೆ. ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಈಗ ಮಸಾಲೆನ ರುಬ್ಕೊಂಬಿಡೋಣ. ಮಸಾಲೆ ರುಬ್ಬಿ ಆಗಿದೆ ನೋಡಿ. ಮಸಾಲೆ ಕಲರು ಚೆನ್ನಾಗಿದೆ ಅಲ್ಲ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಹಾಗಾಗಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈಗ ಪಾತ್ರೆ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕೊಂಬಿಡೋಣ. ಹಾಗೆ ಈಗ ಎಣ್ಣೆ ಕಾಯ್ತಿದ್ದಂಗೆ ಒಂದು ಸ್ವಲ್ಪ ಸಾಸಿವೆ ಹಾಕೊಂಬಿಡೋಣ. ಹಾಗೆ ಒಂದು 10 ಕಾಳು ಮೆಂತ್ಯ, ಹಾಗೆ ಸ್ವಲ್ಪ ಜೀರಿಗೆ,
ಸದ್ಯ ಇರವ ಬಿಸಿನೀರು.
ಹಾಗೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ರೀತಿ ಎಣ್ಣೆನಲ್ಲೇ ಹುರ್ಕೊಂಬಿಡಿ. ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಬಿಡೋಣ.
ಮತ್ತೆ ಮಗಳೇ.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಮಸಾಲೆ ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ಒಂದು ನಿಮಿಷ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ ಮಿಕ್ಸಿ ಜಾರಲ್ಲಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ನಾನು ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊತಿದ್ದೀನಿ, ಯಾಕಂದರೆ ಸಾಂಬಾರು ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ಹಾಗೆ ಖಾರ ಎರಡು ಇದರಲ್ಲೇ ಮಿಕ್ಸ್ ಇದೆ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಬೆಂಡೆಕಾಯಿ ಹುರಿಯುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಉಪ್ಪನ್ನು ಅಷ್ಟೇ ನೋಡಿ ಹಾಕ್ಕೊಳ್ಳಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಯಾವ ತಿಕ್ನೆಸ್ನಲ್ಲಿ ಬೇಕೋ ಆ ತಿಕ್ನೆಸ್ನಲ್ಲಿ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ಹುರಿದು ಎತ್ಕೊಂಡಿರೋವಂಥ ಬೆಂಡೆಕಾಯಿಗಳನ್ನ ಹಾಕೊಂಬಿಡೋಣ. ಮಿಕ್ಸ್ ಮಾಡಿ. ಈಗ ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ಆಗ ಬೆಂಡೆಕಾಯಿಗೆ ಮಸಾಲೆ ಚೆಂದ ಹಿಡಿತದೆ. ಆಮೇಲೆ ನಮಗೆ ಸಾಂಬಾರು ಸೂಪರ್ವಾಗಿ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಅಂತ ಹೇಳಿ. ಒಂದು 5 ನಿಮಿಷ ಕುದೀಲಿ, ಚೆನ್ನಾಗೆ ಕುದೀಲಿ.
ನೋಡಿ, ನೊರೆ ಎಲ್ಲ ಕಮ್ಮಿ ಆಗೋ ತನಕ ಸಾಂಬಾರು ಕುದಿಬೇಕು. ಸಾರು ರೆಡಿ ಇದೆ ನೋಡಿ, ಬೆಂಡೆಕಾಯಿ ಸಾರು. ಸ್ಟವ್ ಆಫ್ ಮಾಡಾಗಿದೆ. ಮೇಲೇನೂ ನೊರೆನೂ ಇಲ್ಲ, ಹಾಗೆ ತರಿ ತರಿಯಾಗಿರುವಂಥ ತೆಂಗಿನಕಾಯಿನೂ ಇಲ್ಲ. ತುಂಬ ಚೆನ್ನಾಗಾಗಿದೆ ಸಾಂಬಾರು. ಸೊ ಚಪಾತಿ, ಮುದ್ದೆ, ಅನ್ನಕ್ಕೆ, ರೊಟ್ಟಿಗೆ, ಹಾಗೆ ದೋಸೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಬಿಟ್ರಂತೂ ಸೂಪವು. ಹಾಗೆ ನೀವು ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. ಬಾಕ್ಸ್ಗೆ ಮಧ್ಯಾಹ್ನಕ್ಕೋಸ್ಕರ ನಾನು ಈ ಸಾಂಬಾರನ್ನ ಮಾಡಿದ್ದು, ಮಧ್ಯಾಹ್ನದ ಊಟಕ್ಕೆ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ ನೋಡಿ.